ಇನ್ನು ಸರ್ಕಾರದ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ಪಾಳು ಬಿದ್ದಿದೆ. ದಶಕಗಳೇ ಕಳೆದ್ರೂ ಕೂಡ ಈ ಗ್ರಾಮಕ್ಕೆ ಮೂಲ ಸೌಕರ್ಯಗಳೇ ಇಲ್ಲ. ಕೇಳೋರಿಲ್ಲ ಪ್ರವಾಹ ಪೀಡಿತ ಪ್ರದೇಶದ ಜನರ ಗೋಳು. ಸರ್ಕಾರ ನಿರ್ಮಿತ ನವಗ್ರಾಮ ಪಾಳು ಬಿದ್ದು ಹೋಗಿದೆ. ಬೆಣ್ಣೆಹಳ್ಳ ಪ್ರವಾಹಕ್ಕೆ ಊರಿಗೆ ಊರೇ ಶಿಫ್ಟ್ ಮಾಡಲಾಗಿತ್ತು. ಪ್ರವಾಹಕ್ಕೆ ತುತ್ತಾಗಿದ್ದಂಥ ಕುಟುಂಬಗಳಿಗಾಗಿ ನವಗ್ರಾಮ ಸೃಷ್ಟಿ ಮಾಡಲಾಗಿತ್ತು. ಎರಡು ಸಾವಿರದ ಒಂಬತ್ತರ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಂಥ ಕುರ್ಲಗೇರಿ ಗ್ರಾಮ, ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕುರ್ಲಗೇರಿ ಗ್ರಾಮ. ಮನೆ ಕಳ್ಕೊಂಡವರಿಗಾಗಿ ಕುರ್ಲಗೇರಿ ನವಗ್ರಾಮ ನಿರ್ಮಾಣ ಮಾಡಲಾಗಿತ್ತು. ಬೆಣ್ಣೆಹಳ್ಳ ಪ್ರವಾಹದಿಂದ ನೂರು ಕುಟುಂಬ ಬೀದಿಗೆ ಬಂದಿತ್ತು. ಸೊ ಎತ್ತರ ಪ್ರದೇಶದಲ್ಲಿ ನಾನ್ನೂರ ಐವತ್ತೆಂಟು ಮನೆಯ ನವಗ್ರಾಮ ನಿರ್ಮಾಣ ಮಾಡಲಾಗಿತ್ತು. ಸೊ ನವಗ್ರಾಮಕ್ಕೆ ಶಿಫ್ಟ್ ಆದ್ರೂ ಕೂಡ ನೂರು ಕುಟುಂಬಕ್ಕೆ ಸವಲತ್ತೇ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಮನೆ ಹಂಚಿಕೆ ವಿಳಂಬ ಆಗಿದೆ. ವರ್ಷಗಳೇ ಕಳೆದ್ರೂ ಕೂಡ ಸಂತ್ರಸ್ತರಿಗೆ ಮನೆಯ ಹಕ್ಕುಪತ್ರ ಸಿಕ್ಕಿಲ್ಲ. ಮನೆಗಳು ಹಂಚಿಕೆ ಹಿನ್ನೆಲೆಯಲ್ಲಿ ಸೌಕರ್ಯವನ್ನ ಪಂಚಾಯಿತಿ ಕೂಡ ಕಲ್ಪಿಸಿಕೊಟ್ಟಿಲ್ಲ. ಮನೆ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಸರ್ಕಾರ ಕೊಟ್ಟ ನವಗ್ರಾಮಕ್ಕೆ ಮೂಲ ಸೌಕರ್ಯದ ಕೊರತೆ ಇದೆ. ನವಗ್ರಾಮದಲ್ಲಿ ನರಕ ಯಾತನೆಯನ್ನ ಅಲ್ಲಿನ ಜನರು ಅನುಭವಿಸ್ತಾ ಇದ್ದಾರೆ. ಮನೆಯ ಹಕ್ಕುಪತ್ರವನ್ನ ವಿತರಿಸಿ ಅಂತ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ.
ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಬೆಣ್ಣೆಹಳ್ಳದ ಪ್ರವಾಹದಿಂದಾಗಿ ನರಗುಂದ ತಾಲೂಕಿನ ಕುರ್ಲಗೇರಿ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಅದಾದ ನಂತರ ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದರಲ್ಲಿ ನವಗ್ರಾಮವನ್ನು ನಿರ್ಮಾಣ ಮಾಡಿರ್ತಾರೆ. ನಾವೀಗ ಅದೇ ನವಗ್ರಾಮದಲ್ಲಿದ್ದೇವೆ. ತಾವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಈ ನವಗ್ರಾಮದಲ್ಲಿ ನಾಲ್ಕುನೂರ ಐವತ್ತಕ್ಕೂ ಹೆಚ್ಚು ಮನೆಗಳನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಮನೆಗಳಿಗೆ ಇನ್ನೂ ಯಾರಿಗೂ ಹಕ್ಕುಪತ್ರವನ್ನು ನೀಡಿಲ್ಲ. ಹೀಗಾಗಿ ಅನೇಕ ಮನೆಗಳು ಪಾಳು ಬಿದ್ದಂತಹ ಸ್ಥಿತಿಯಲ್ಲಿದೆ, ಮೂಲ ಸೌಕರ್ಯಗಳಿಲ್ಲ. ಹೊಸ ಗ್ರಾಮ ಅನ್ನೋ ಅನ್ನೋ ಕಾರಣಕ್ಕೆ ಗ್ರಾಮ ಪಂಚಾಯತಿಯಿಂದ ಯಾವುದೇ ಹೊಸ ಯೋಜನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಮೂಲಭೂತ ಸೌಕರ್ಯ ತಾವೇನು ಗಮನಿಸ್ತಾ ಇದ್ದೀರಿ, ಲೈಟ್ ಕಂಬದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದರೆ ಅದಕ್ಕೆ ಮಿನಿಮಮ್ ಒಂದು ಬಲ್ಬನ್ನು ಅಳವಡಿಸ್ತಕ್ಕಂಥ ಕೆಲಸಗಳು ಕೂಡ ಆಗಿಲ್ಲ. ಈ ರೀತಿ ಅನೇಕ ಸಮಸ್ಯೆಗಳಿಂದ ಈ ಗ್ರಾಮದಲ್ಲಿ ಜನ ಸಂಕಷ್ಟವನ್ನು ಪಡ್ತಾ ಇದ್ದಾರೆ. ಈಗಲೂ ಕೂಡ ಈ ವರ್ಷವೂ ಕೂಡ ಬೆಣ್ಣೆಹಳ್ಳದ ಅಬ್ಬರದಿಂದಾಗಿ ಕುರ್ಲಗೇರಿಯಲ್ಲಿ ಕ ಅನೇಕ ಮನೆಗಳು ಮುಳುಗಡೆ ಆಗಿವೆ. ಆದರೆ ಅಲ್ಲಿದ್ದಂತಹ ಜನರು ಈಗಾಗಲೇ ಇತ್ತ ಈ ಕಡೆ ಹೊಸ ಗ್ರಾಮಕ್ಕೆ ಶಿಫ್ಟ್ ಆಗಿದ್ದಾರೆ. ಇಲ್ಲಿ ಕೂಡ ಸಾಕಷ್ಟು ಸಂಕಷ್ಟದಲ್ಲೇ ದಿನ ದುಡುವಂತಹ ಪರಿಸ್ಥಿತಿ ಇದೆ. ಕೆಲ ಗ್ರಾಮಸ್ಥರಿದ್ದಾರೆ, ಅವರ ಸಂಕಷ್ಟ ಏನು ಅನ್ನೋದನ್ನ ಅವರಿಂದಲೇ ಕೇಳೋಣ. ಸರ್, ಏನು ಏನು ಸಮಸ್ಯೆ, ಆಮೇಲೆ ನೀವು ಯಾವಾಗ ಇಲ್ಲಿ ಬಂದಿರಿ, ಇಲ್ಲಿ ಏನು ಮೂಲ ಸೌಕರ್ಯ ಕೊಡಾಕತ್ತಾರೆ ಏನು?
ಸರ್, ಎರಡು ಸಾವಿರದ ಒಂಬತ್ತರಾಗ ಹಳ ಬಂದು ಹೋತ್ರಿ ಫ್ಲಡ್ ಜಾತ.
ಎರಡು ಸಾವಿರದ ಹತ್ತು ಹನ್ನೊಂದರಾಗ ಪುನರ್ವಸತಿ ಹೊಸ ನವಗ್ರಾಮ ಅಂತ ಸೃಷ್ಟಿ ಮಾಡಿದ್ರಿ. ಇದನ್ನು ಸೃಷ್ಟಿ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಎಷ್ಟೋ ದುಡ್ಡು ಹಾಕಿ ಏನೇನೋ ಮಾಡಿ ಕೊಟ್ರೆ ಹಾಕ್ಯಾರ ಕರೆವು. ಆದ್ರೆ ಇದನ್ನು ಫಲಾನುಭವಿಗಳಿಗೆ ಹಂಚಿ ಕೊಟ್ರೆ ಅವು ಮನೆಗಳು ಒಳ್ಳೆಯ ಸ್ಥಿತಿಯೊಳಗೆ ಇರ್ತಿದ್ವು. ಈಗ ಅವು ಪಾಳು ಬಿದ್ದ ಕಾರಣಕ್ಕೆ ಸುಮ್ಮ ಸುಮ್ಮನೆ ಬೀಳಾಕತ್ತಾವ ಮನೆ. ಇವಾಗ ಬಂದು ಅವ್ರು ಶಿಫ್ಟ್ ಮಾಡಿ ಕೊಡ್ತೇವೆ ಅಂದ್ರು ಅದಕ್ಕೆ ಇರಾಕ ವಾಸ್ತವಕ್ಕೆ ಉಪಯೋಗ ಇಲ್ಲದಂಗೆ ಆಗಿಬಿಟ್ಟವು, ಶಿಥಿಲಗೊಂಡವೆಲ್ಲವು. ಈಗಾಗಲೇ ಒಂದು ಎರಡು ಮೂರು ಮನೆ ನೋಡಿರ್ಬೇಕು ನೀವು, ಬಿದ್ದಾವು ಆಲ್ಮೋಸ್ಟ್ ಆಲ್. ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷದಿಂದ ಇಲ್ಲಿ ಅಧಿಕಾರಿಗಳು ಬಂದು ಹಂಚಾಕುತ್ತಾ ಇರಲ್ಲ. ಆಮೇಲೆ ರಾಜಕೀಯ ರಾಜಕಾರಣಿಗಳು ಬಂದು ಅದ್ರೊಳಗೆ ಹುನ್ನಾರ ಮಾಡಿ ಅವ್ರು ಹಂಚ್ಕೊಟ್ರೆ ಇವ್ರ ಹೆಸ್ರು ಬರ್ತಾ, ಇವ್ರು ಹಂಚ್ಕೊಟ್ರೆ ಅವ್ರ ಹೆಸ್ರು ಬರ್ತಂತ ಅವರು ಹಂಚಾಕ್ತಾ ಇರಲ್ಲ. ಇಂಥದ್ರೊಳಗೆ ನಾವು ಎಲ್ಲದಕ್ಕೂ ಒಂಥರ ಅವಕಾಶ ವಂಚಿತರಾದಂಗೆ ಆಗ್ಬಿಟ್ಟೀವಿ. ಈಗ ಅವು ಏನಾಗ್ಯಾವ ಅಂದ್ರೆ ಸಣ್ಣ ಹನ್ನೆರಡು ಇಪ್ಪತ್ನಾಲ್ಕು ಮನೆ ಕಟ್ಟಿ ಕೊಟ್ರೆ ಅದ್ರೊಳಗೆ ಎರಡು ಇಬ್ಬರು ಗಂಡ ಹೆಂಡತಿ ಅಷ್ಟೇ ಮ ವಾಸವ ಮಾಡ್ಬೋದು. ಮಕ್ಳು ಮರಿದ್ರೆ ಏನು ಆಗಂಗಿಲ್ಲ, ದನ ಕಟ್ಟಾಕಿಲ್ಲ. ಗಂಡ ಮನುಷ್ಯರ ವಾಸ ಮಾಡಕತ್ತೆ ದನ ಕಟ್ಟಕ್ಕೆ ಜಾಗ ಇಲ್ಲ, ದನ ಕಟ್ಟಕತ್ರ ಮನುಷ್ಯರಿಗೆ ಇರಕ್ಕೆ ಜಾಗ ಇಲ್ಲ. ಆದ್ರೆ ಇದನ್ನೆಲ್ಲ ಮಾಡಕ್ಕೆ ಅಧಿಕಾರಿಗಳಿಗೆ ಪರ್ಮಿಷನ್ ಐತಿ, ಅವ್ರು ಮಾಡಿಕೊಟ್ರೆ ಅನುಕೂಲ ಆಕತಿ, ಅವ್ರು ಮಾಡಾಕ್ತಾ ಇರಲ್ಲ, ಯಾರೂ ಮೈ ಮೇಲೆ ಹಾಕೋಲ್ರಿ. ಆ ಕಾರಣದಿಂದ ಇಲ್ಲಿ ಅಂಗನವಾಡಿ ಇಲ್ಲ, ಶಾಲೆ ಇಲ್ಲ, ಒಂದು ಗಿರಣಿ ಇಲ್ಲ, ಕುಡಿ ನೀರಿಗೆ ವ್ಯವಸ್ಥೆ ಇಲ್ಲ. ಕುಡಿ ನೀರಿಗೆ ಎರಡು ಕಿಲೋಮೀಟರ್ ದೂರ ಹೋಗ್ಬೇಕು ನಾವು. ಬಳಸು ನೀರು ಬರ್ತಾವೆ ಬಿಡ್ರಿ, ಹದಿನೈದು ದಿವ್ಸಕ್ಕೊಮ್ಮೆ ಕೊಡ್ತಾರೆ ಇಲ್ಲ ಅಂತಲ್ಲ. ಕರೆಂಟ್ ಹಾಕ್ಯಾರ, ಒಂದು ಒಂದು ಲೈನಿಗೆ ಹಾಕಿ ಒಂದು ಲೈನಿಗಿಲ್ಲ. ಆಮೇಲೆ ಎಲ್ಲ ಕಂಟು ಬೆಳೆದು ಹಾವು ಚೋಳು ಎದ್ರಾಗ ಅಡ್ಡಾಡೋ ಪರಿಸ್ಥಿತಿ ಇಲ್ಲಿ ಇಲ್ಲಿದ್ದಂಥವ್ರದ್ದು ನಡೆದೈತಿ. ಅದಕ್ಕೆ ಇದನ್ನೆಲ್ಲ ಗಮನದಾಗ ಇಟ್ಕೊಂಡು ಅಧಿಕಾರಿಗಳು, ರಾಜಕಾರಣಿಗಳು ಇದನ್ನೊಂದು ಸ್ವಲ್ಪ ಹಂಚಿಕೊಡುವ ವಿಚಾರ ಮಾಡ್ಬೇಕಂತ ನಮ್ಮ ಬೇಡಿಕೆ.
ಸ್ಕೂಲಿಗೆ ಮಕ್ಕಳನ್ನ ಕಳಿಸ್ಬೇಕಂತಂದ್ರೆ ನೀವು ಹಳೆ ಗ್ರಾಮಕ್ಕೂ ಹೋಗ್ಬೇಕು.
ಹಳೆ ಗ್ರಾಮಕ್ಕೆ ಹೋಗ್ಬೇಕ್ರಿ ಸರ್. ನಾವು ಮಕ್ಕಳನ್ನ ಶಾಲಿಗೆ ಕಳಿಸ್ಬೇಕಂದ್ರೆ ರೀ ಹಳೆ ಗ್ರಾಮಕ್ಕೆ ಹೋಗ್ಬೇಕು ರೀ. ಗಿರಣಿಗಾದ್ರು ಹಳೆ ಗ್ರಾಮಕ್ಕೆ ಹೋಗ್ಬೇಕು ರೀ. ಇಲ್ಲ ಲೈಟ್ ಇಲ್ರಿ ರೋಡ್ ಮೇಲೆ. ನಮ್ಗೆ ತಕ್ಕಂಥದ್ದು ಭಾಳ ಪರಿಸ್ಥಿತಿ ಭಾಳ ಗಂಭೀರ ಐತ್ರಿ. ಆದ್ರೆ ನಮ್ಗೆ ಶೌಚಾಲಯ ಹಾಕ್ಸಿದ್ರಿ ಅದು ಬಿದ್ದು ಹೋಗೈತ್ರಿ. ಮನೆ ಬಿದ್ದಂಗೆ ಶೌಚಾಲಯನೂ ಬಿದ್ದು ಹೋಗೈತ್ರಿ. ಆದ್ರೆ ಇನ್ನು ಮ್ಯಾಗ ನಮ್ಗೆ ಅನುಮತಿ ಕೊಟ್ರೆ ನಾವು ಹಾಕ್ಸ್ಕೊಳಕ್ಕೆ ರೆಡಿ ಇದೇವೆ ರೀ. ಆದ್ರೆ ನಮ್ಗೆ ಹಳೆ ಊರಾಗ ಇದ್ದಂಥ ಆಸ್ತಿ ಹಕ್ಕುಪತ್ರ ಇಲ್ರಿ. ನಮ್ಗೆ ಹಳೆ ಊರಾಗ ಎಷ್ಟೈತೆ ಆಸ್ತಿ ಅಷ್ಟೇ ಅವ್ರು ಕೊಡ್ರಿ. ಇಚ್ಚಿದ್ದೇನು ನಮ್ಗೇನು ಬೇಕಾಗಿಲ್ಲ ರೀ. ನಮ್ಗೆ ದೇವ್ರು ರಟ್ಟಿ ಕೊಟ್ಟಾನ್ರಿ, ದುಡಿಯೋದಷ್ಟು ಶಕ್ತಿ ಐತಿ, ದುಡ್ಕೊಂಡು ತಿಂತೇವೆ ರೀ. ಆದ್ರೆ ಅವರಲ್ಲಿ ಇಲ್ರಿ, ಅದು ಬಂದು ಹಂಚ್ಬೇಕು ಅನ್ನುವಂಥದ್ದು ಅವರಲ್ಲಿ ಗತಿ ಇಲ್ಲ.
ಇದು ಗ್ರಾಮಸ್ಥರ ಮಾತು. ಅಂದರೆ ಸುಮಾರು ಹತ್ತರಿಂದ ಹದಿನೈದು ವರ್ಷದಿಂದ ಇದೇ ಗೋಲ್ಡಲ್ಲಿ ನಾವಿದ್ದೇವೆ. ಈ ಬಗ್ಗೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಬಗ್ಗೆ ಗಮನ ಹರಿಸಬೇಕು, ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ಮಾಡಬೇಕು. ಜೊತೆಗೆ ಹೊಸ ಗ್ರಾಮದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ, ಅಂದರೆ ಯಾರು ಬೆಣ್ಣೆಹಳ್ಳದಲ್ಲಿ ತಮ್ಮ ಮನೆಗಳನ್ನು, ಆಸ್ತಿಗಳನ್ನು ಕಳ್ಕೊಂಡಿದ್ದಾರೆ, ಅವರಿಗೆ ಹಕ್ಕುಪತ್ರವನ್ನು ನೀಡುವಂಥ ಕೆಲಸಗಳಾಗಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕಮ್ಮಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.